ರಾಜ್ಯ ರಾಜಕೀಯ ಭವಿಷ್ಯ ನುಡಿಯೋದ್ರಲ್ಲಿ ಮುಂಚೂಣಿಯಲ್ಲಿರುವಂತಹ ಕೋಡಿ ಮಠದ ಶ್ರೀಗಳು ಇಡೀ ರಾಜ್ಯದಾದ್ಯಂತ ಹೆಸರುವಾಸಿ. ಕೋಡಿ ಶ್ರೀಗಳ ಭವಿಷ್ಯವಾಣಿ ಇಲ್ಲಿಯವರೆಗೂ ಸುಳ್ಳಾಗೋದೇ ಇಲ್ಲ. ನುಡಿದಿರುವ ಎಲ್ಲ ನುಡಿಗಳು ಸತ್ಯವೇ ಆಗಿದೆ. ಈಗ ರಾಜ್ಯ ರಾಜಕೀಯದಲ್ಲಿ ಕೆಲವು ತಂತ್ರಗಾರಿಕೆಗಳು ಕೆಲಸ ಮಾಡ್ತಾ ಇವೆ. ರಾಜ್ಯದ ಸಿಎಂ ಕುರ್ಚಿಯ ಬಗ್ಗೆಯೂ ಕೂಡ ತಲ್ಲಣ ಉಂಟು ಮಾಡಿದೆ. ಈ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳ ಸ್ಥಾನದ ಕುರಿತು ಭಯಂಕರ ಭವಿಷ್ಯ ನುಡಿದ ಕೋಡಿ ಶ್ರೀಗಳು ಇಡೀ ರಾಜ್ಯದ ಜನರಲ್ಲಿ ಕುತೂಹಲ ಹುಟ್ಟಿಸಿದೆ. ನಿಮಗೂ ಕೂಡ ಕೋಡಿ ಶ್ರೀಗಳ ಮೇಲೆ ಭಕ್ತಿ ಇದ್ರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಇಷ್ಟಕ್ಕೂ ರಾಜಕೀಯದ ಬಗ್ಗೆ ಹಾಗೂ ಮಳೆ ಬೆಳೆ ಭವಿಷ್ಯದ ಬಗ್ಗೆ ಕೋಡಿ ಶ್ರೀಗಳು ಈ 2025 ವರ್ಷ ಯಾವೆಲ್ಲ ಸಂಕಷ್ಟ ಎದುರಾಗಲಿವೆ ಮತ್ತು ಏನೆಲ್ಲ ಭೀಕರ ತೊಂದರೆಗಳು ಉಂಟಾಗಲಿವೆ ಮತ್ತು ಅತಿ ಹೆಚ್ಚು ಮಳೆ ಎಲ್ಲೆಲ್ಲಿ ಉಂಟಾಗಲಿದ್ದು, ಹೇಗೆ ರೈತರ ಮೇಲೂ ಕೂಡ ಪ್ರಭಾವ ಬೀರಲಿದೆ ಎನ್ನುವಂತಹ ಕುರಿತು ಎಲ್ಲ ಸಂಪೂರ್ಣವಾಗಿ ನಮ್ಮ ಭವಿಷ್ಯವಾಣಿ ನುಡಿದಿದ್ದು, ಶ್ರೀಗಳು ನುಡಿದಿರುವಂತಹ ಭವಿಷ್ಯ ಏನು ಏನು ತಿಳಿದುಕೊಳ್ಳಲು ವಿಡಿಯೋವನ್ನು ತಪ್ಪದೆ ಕೊನೆವರೆಗೂ ನೋಡಿ. ಭಾರಿ ಕುತೂಹಲ ಕೆರಳಿಸಿದೆ ರಾಜಕೀಯ ಕುರಿತ ಕೋಡಿ ಶ್ರೀಗಳ ನುಡಿದ ಭವಿಷ್ಯ. ಹಾಲುಮತದವರ ಕೈಯಲ್ಲಿ ರಾಜ್ಯದ ಆಡಳಿತವಿದೆ, ಬಿಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ ಎಂದು ಹೇಳೋ ಮೂಲಕ ಕೋಡಿಹಳ್ಳಿ ಮಠದ ಶ್ರೀ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಭವಿಷ್ಯವನ್ನ ನುಡಿದಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ರಾಜ್ಯ ರಾಜಕೀಯದ ಭವಿಷ್ಯದ ಬಗ್ಗೆ ಭಾರಿ ಕುತೂಹಲಗಳಿವೆ. ಸಾಂಪ್ರದಾಯಿಕವಾಗಿರುವ ಮಾತಿನ ಅನುಸಾರ ಹಾಲುಮತದ ಸಮುದಾಯದ ಪ್ರಾಚೀನ ಕಾಲದಿಂದಾನೂ ಕಾಡಿನಲ್ಲಿದ್ದು ಕುರಿಯನ್ನ ಸಾಕಿ ಹಿಕ್ಕೆಯಲ್ಲಿ ಲಿಂಗ ಕಂಡು ದೈವಾರಾಧನೆ ಮಾಡಿಕೊಂಡು ಬಂದಿದೆ. ಪ್ರಕೃತಿ, ಗಾಳಿ, ಭೂಮಿ ಮೇಲೆ ಅವರು ಕಂಡದ್ದು, ತಿಳಿದದ್ದು, ಕೇಳಿದ್ದು, ಅನುಭವಿಸಿದನ್ನ ಹೇಳುತ್ತಾ ಬಂದಿದ್ದಾರೆ. ಕೆಲವು ಕಡೆ ಕುರುಬರ ಒಟ್ಟು ಎದ್ದಿದ್ದಾರೆ, ಅದು ಕುರಿಹಿನ ರಟ್ಟು. ಮುಂದೆ ಏನಾಗುತ್ತದೆ ಎಂದು ಹೇಳುವಂತಹ ಸಂಗತಿಯಾಗಿದೆ ಎಂದರು. ಇಂದು ಹಾಲುಮತದ ಕೈಯಲ್ಲಿ ರಾಜ್ಯದ ಅಧಿಕಾರ ಇದೆ, ಬಿಡಿಸಿಕೊಳ್ಳೋದು ತುಂಬಾನೇ ಸುಲಭದ ವಿಚಾರವಲ್ಲ ಅಂತ ಹೇಳಿದ್ದಾರೆ. ಭವಿಷ್ಯವನ್ನ ಎರಡು ಭಾಗಗಳನ್ನಾಗಿ ಪರಿಗಣಿಸಲಾಗುತ್ತೆ. ಒಂದು ಸಂಕ್ರಾಂತಿಯ ಭವಿಷ್ಯ, ಮತ್ತೊಂದು ಯುಗಾದಿಯ ಭವಿಷ್ಯವಾಗಿದೆ. ಸಂಕ್ರಾಂತಿಯ ಭವಿಷ್ಯ ರಾಜ ಮಹಾರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಸಂಬಂಧಿಸಿದ್ದಾಗಿದೆ. ಯುಗಾದಿಯ ಭವಿಷ್ಯ ಚಂದ್ರಮಾನ ಆಧಾರಿತ ಮಳೆ, ನಾಡಿನ ಸುಭಿಕ್ಷತೆ, ಆಗುಹೋಗುಗಳು, ನಾಡಿನ ಆಳ್ವಿಕೆ, ಅವಘಡಗಳು, ದುಃಖ ದುಮ್ಮಾನಗಳು ಯುಗಾದಿಯ ಸಂವತ್ಸರ ಫಲದಲ್ಲಿ ವಿಶ್ಲೇಷಿಸಲಾಗುತ್ತೆ. ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ತಾಪತ್ರಯ ಇಲ್ಲ. ಮಳೆ ಬೆಳೆಗಳು ಉತ್ತಮವಾಗಿ ಸುಭಿಕ್ಷತೆ ನೆಲೆಸಲಿದ್ದು ಯಾವುದೇ ಕೊರತೆ ಕಾಣ್ತಾ ಇಲ್ಲ ಎಂದರು. ಜಾಗತಿಕವಾಗಿ ಸಾಕಷ್ಟು ಅಜಾಗರೂಕತೆ ಇದ್ದು ತೊಂದರೆ ಎದುರಾಗಲಿದೆ. ಕಳೆದ ವರ್ಷಕ್ಕಿಂತಲೂ ಹೆಚ್ಚಿನ ಭೀಕರತೆ ಕಂಡುಬರಲಿದೆ ಎಂದು ಹೇಳಿದ್ದಾರೆ.